You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗೈತಿ. ಇವಾಗ ವ್ಲಾಗ್ ಶುರು ಮಾಡಿದ್ದೇನೆ ನೋಡ್ರಿ. ಎಲ್ಲ ಕೆಲಸ ಎಲ್ಲ ಮುಗ್ದತಿ, ನಾಷ್ಟ ಆಮೇಲೆ ಸ್ನಾನ ಪೂಜೆ ಎಲ್ಲ ಮುಗೀತು. ಇವತ್ತು ಸಾನ್ವಿಗೆ ಸ್ಕೂಲ್ ರಜೆ ಆಯ್ತು ನೋಡ್ರಿ. ಇವತ್ತು ಟೀಚರ್ಸ್ ಡೇ ಮತ್ತು ಈದ್ ಮಿಲಾದ ಎರಡೂ ಇರೋದ್ರಿಂದ ಇವತ್ತು ಸ್ಕೂಲ್ ರಜಾ ಐತಿ. ಹಾಗಾಗಿ ಆಕಿ ಮನ್ಯಾಗ ಅದಾಳು. ಆಕಿ ರೆಡಿ ಆಗ್ಯಾಳ ನೋಡ್ರಿ. ಜುಟ್ಟ ನೋಡ್ರಿ ಆಕಿ. ಬೈರಿ ಸಾನ್ವಿ ಕಡೆ ಜುಟ್ಟ ಹಾಕ್ಯಾನ ನೋಡ್ರಿ, ಎರಡು ಜುಟ್ಟ. ಕೂದಲು ಕಟ್ ಮಾಡಿದ್ನಲ್ಲ, ಅದಕ್ಕಾಗಿ ಎರಡು ಜುಟ್ಟ ಹಾಕೇನಿ, ಚಂದ ಕಾಣ್ಸಕತ್ತ. ಆಕಿನ ಸ್ನಾನ ಮಾಡಿ ರೆಡಿ ಆಗ್ಯಾಳ ಇವತ್ತು. ಇವಾಗ ಮೇಲ್ಗಡೆ ಆಟ ಆಡಕ್ಕೆ ಹೋಗ್ಬೇಕಂತಕಿ. ನಂದು ಆಲ್ಮೋಸ್ಟ್ ಕೆಲಸ ಮುಗ್ದತಿ. ನಾಷ್ಟ ಮಾಡಿದ್ದು ಒಂದೆರಡು ತಾಟ ಅದಾವ ಅಷ್ಟ, ಒಂದಷ್ಟು ತೊಳಿಬೇಕು. ಇನ್ನು ನಾನು ಅಡುಗೆ ಕೆಲಸನ ಶುರು ಮಾಡ್ಬೇಕು ನೋಡ್ರಿ. ಇವತ್ತು ಮಧ್ಯಾಹ್ನಕ್ಕೆ ಏನು ಮಾಡಲಿ ಅಂತ ಯೋಚನೆ ಮಾಡಕತ್ತ ನೀನು. ಕುಷ್ಕ ರೈಸ್ ಮಾಡ್ಲೋ, ಚಪಾತಿ ನಿನ್ನ ರಾತ್ರಿನ ಮಾಡ್ತಿಂದೇವಿ, ರೊಟ್ಟಿ ಮಾಡಲೋ, ಕುಷ್ಕ ರೈಸ್ ಮಾಡಲೋ, ಏನು ಮಾಡಲಿ ಅಂತ ಯೋಚನೆ ಮಾಡತ್ತೀನಿ. ನಮ್ಮ ಮನೆಯವರು ಫೋನ್ ಮಾಡಿ ಕೇಳ್ಕೊಂಡು ಅಡುಗೆ ಕೆಲಸನ ಶುರು ಮಾಡ್ಕೋತೇನಂತ. ಬರ್ರಿ, ಇವತ್ತಿನ ವ್ಲಾಗ್ನ ಹಿಂಗೆ ಶುರು ಮಾಡೋಣಂತ. ಸಂಜೆವರೆಗೂ ವ್ಲಾಗ್ನ ಮಾಡ್ತೇನೆ. ನೀವು ಎಲ್ಲೂ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೂ ಇರಮ್ಮ, ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೂ ವಿಡಿಯೋನ ನೋಡಿರಿ. ಆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಗ ಬಂದತ್ತದ. ಅದು ಪೇಪರ್ ಡಸ್ಟ್ಬಿನ್ಗೆ ಹಾಕು, ಯಾರು ಬಿಸಾಕ್ಯಾರಲ್ಲಿ ಚೇತಕ್. ಬಾಯ್. ಇವಾಗ ಅಡುಗೆ ಕೆಲಸ ಶುರು ಮಾಡ್ಕೊಂಡಿದ್ದೇನೆ ನೋಡ್ರಿ. ಇಲ್ಲೇ ಮೊಟ್ಟೆ ಬೇಯ್ಸಾಕಿಟ್ಟನಿ. ನಾನಿವತ್ತು ಕುಷ್ಕ ರೈಸು ಮತ್ತು ದಾಲ್ ಮಾಡತ್ತೇನೆ, ಹಾಗಾಗಿ ಎಗ್ ಬೇಯ್ಸಾಕಿಟ್ಟನಿ. ಈ ಕಡೆ ತೊಗರಿಬೇಳೆ ಮತ್ತು ಹೆಸರುಬೇಳೆ ಎರಡೂ ಹಾಕಿ ಕುಗ್ಸಾಕಿಟ್ಟನಿ. ಅದಕ್ಕೆ ಟೊಮೆಟೊದು ಏನು ಹಾಕಿಲ್ಲ, ಬರೀ ತೊಗರಿಬೇಳೆ ಮತ್ತು ಹೆಸರುಬೇಳೆ ಹಾಕಿ ಒಂದು ಮೂರು ವಿಷಲ್ ಕೂಗಿಸ್ಕೋಬೇಕು ನೋಡ್ರಿ. ಈ ಕಡೆ ದಾಲ್ ಮಾಡೋಕೆ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೆಟೊ, ಆಮೇಲೆ ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಇದು ದಾಲ್ ಒಗ್ಗರಣೆಗೆ. ಇದು ರೈಸ್ ಮಾಡೋಕೆ ನೋಡ್ರಿ. ನಾವು ಗೀ ರೈಸ್ ಮಾಡ್ತೀವಲ್ಲ, ಸೇಮ್ ಅದೇ ರೀತಿನ ಮಾಡೋದು. ಇದಕ್ಕೆ ಪುದೀನ ಇರಬೇಕಿತ್ತು, ಆದ್ರೆ ಪುದೀನ ಖಾಲಿ ಆಗೈತಿ, ಹಾಗಾಗಿ ಇದಿಷ್ಟು ರೆಡಿ.
ಇದು ಮೂರು ವಿಷಲ್ ಆಯಿತು. ಇದಿಷ್ಟು ರೈಸ್ಗೆ. ಆಮೇಲೆ ಇದು ರೈಸ್ಗೆನ ನೋಡಿರಿ, ಎಲ್ಲ ಮಸಾಲೆ ಇಲ್ಲಿ ಇಟ್ಕೊಂಡಿದ್ದೀನಿ. ಸೋಂಪು ಒಂದು ಬೇಕಿತ್ತು, ಆದ್ರೆ ಸೋಂಪು ನೋಡ್ರಿ ಏನಾಗೈತಿ ಪರಿಸ್ಥಿತಿ ಅಂತೇಳಿ ಸೆರಮಿಕ್ ಜಾರ್ ಒಳಗೆ ಹಾಕಿಟ್ಬಿಟ್ಟನಿ ನೋಡ್ರಿ, ಎಲ್ಲ ಹಾಳಾಗಿಬಿಟ್ಟವು ನೋಡ್ರಿ ಹೆಂಗಾಗ್ಯಾವ. ಇನ್ನೆಲ್ಲ ಚೆಲ್ಲಬೇಕು, ಅದಕ್ಕಾಗಿ ಇಲ್ಲಿಟ್ಟನಿ. ಸೋಂಪು ತೊಗೊಂಡು ಬರ್ಬೇಕು ಇನ್ನು ಅಂಗಡಿಯಿಂದ. ಇದು ಅಷ್ಟೇ ರೈಸ್ಗೆ ಇವನ್ನ ಫುಲ್ಲು ಫ್ರೈ ಮಾಡ್ಕೋಬೇಕು. ಹಾಗಾಗಿ ಫಸ್ಟ್ ಏನೇನು ಬೇಕಲ್ಲ ಎಲ್ಲ ನೀವಾಗ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬರ್ರಿ ಬೇಗ ಬೇಗ ಈ ಕಡೆ ಒಂದು ಕುಕ್ಕರ್ ಒಳಗೆ ರೈಸ್ ಮಾಡ್ತೀನಿ. ಆಮೇಲೆ ಅದು ಪ್ರೆಷರ್ ಹೋದ್ಮೇಲೆ ಒಗ್ಗರಣೆ ಹಾಕ್ತೀನಿ, ಮುಗಿದು ಬಿಡ್ತದೆ ಕೆಲಸ. ಬರ್ರಿ ಇವಾಗ ಶುರು ಮಾಡೋಣಂತೆ.
ಮೊದಲ ಒಂದು ಕುಕ್ಕರ್ ಇಟ್ಕೊಂಡಿದ್ದೇನೆ ನೋಡಿರಿ, ಅದಕ್ಕೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಳತ್ತೀನಿ. ಆಮೇಲೆ ಹಂಗೆ ಒಂದು ಒಂದೂವರೆ ಚಮಚದಷ್ಟು ತುಪ್ಪ ಹಾಕ್ಕೊಳತ್ತೇನೆ ನೋಡಿರಿ. ತುಪ್ಪ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚಲೋ ಇರ್ತೈತಿ, ಹಾಗಾಗಿ ಮನ್ಯಾಗ ಮಾಡಿದ್ದು ತುಪ್ಪನ ಹಾಕ್ಕೊಂಡಿದ್ದೆ ನಾನು. ಅದು ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಮಸಾಲೆ ಐಟಮ್ಸ್ ಎಲ್ಲ ಹಾಕೋತೇನೆ ನೋಡಿರಿ. ಅಂದ್ರೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠ ಮೊಗ್ಗು ಏನೇನು ಇರ್ತಾವಲ್ಲ ಅವನ್ನೆಲ್ಲನೂ ಹಾಕೋರಿ. ನನ್ನ ಹತ್ರ ಏನೇನು ಅದಾವ ಅವನ್ನಷ್ಟು ಹಾಕಿದೆ ನಾನು. ಆಮೇಲೆ ಏಲಕ್ಕಿನ ಈ ರೀತಿ ಓಪನ್ ಮಾಡಿ ಹಾಕ್ರಿ, ಯಾಕಂದ್ರೆ ಎಣ್ಣೆ ಒಳಗೆ ಅದು ಸಿಡಿತತಿ, ಹಾಗಾಗಿ ಓಪನ್ ಮಾಡಿ ಹಾಕ್ಕೊಂಡಿದ್ದೆ ನಾನು. ಇದು ಫ್ರೈ ಮಾಡ್ಕೋಬೇಕು ಸ್ವಲ್ಪ. ಇದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಹೆಚ್ಚಿರುವಂಥ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ ನಾನು. ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಇಷ್ಟು ಹಾಕಿ ಮತ್ತು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ಗೋಡಂಬಿ ಹಾಕ್ಕೊಳತ್ತೆ ನೋಡಿರಿ, ಒಂದು ಸ್ವಲ್ಪನೇ ಹಾಕ್ಕೊಂಡಿದ್ದೆ ನಾನು, ಜಾಸ್ತಿ ಹಾಕ್ಕೊಂಡಿಲ್ಲ. ಒಂದು ಸ್ವಲ್ಪ ಗೋಡಂಬಿ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ನೀವು ದ್ರಾಕ್ಷಿ ಬೇಕಾದ್ರೆ ಅದನ್ನು ಹಾಕ್ಕೋಬೋದು, ಆದ್ರೆ ನಮ್ಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ದ್ರಾಕ್ಷಿ ರೈಸ್ ಒಳಗೆ, ಹಾಗಾಗಿ ನಾನು ಹಾಕಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇದನ್ನು ಫ್ರೈ ಮಾಡಿಕೊಂಡು ತೊಳೆದಿಟ್ಟಿರುವಂಥ ಅಕ್ಕಿನ ಸೇರಿಸ್ಕೊಳತ್ತೇನೆ ನಾನು. ಎರಡು ಗ್ಲಾಸಷ್ಟು ಅಕ್ಕಿ ಹಾಕ್ಕೊಂಡಿದ್ದೇನೆ ನೋಡಿರಿ. ಸೋನಾ ಮಸೂರಿ ರೈಸ್ ಹಾಕ್ಕೊಂಡಿದ್ದೇನೆ. ನೀವು ಬೇಕಂದ್ರೆ ಬಾಸ್ಮತಿ ರೈಸು ಹಾಕೋಬೋದು, ಅದು ಇನ್ನೂ ಚಲೋ ಆಗ್ತತಿ. ಅದರ ಟೇಸ್ಟ್ ಇರಂಗಿಲ್ಲ, ಅದು ಉದ್ರುದ್ರಾಗ ನೋಡೋಕೆ ಚಂದ ಕಾಣಿಸ್ತತಿ, ಅದರ ಟೇಸ್ಟ್ ಇರಂಗಿಲ್ಲ. ನಾನು ಬಾಸ್ಮತಿ ರೈಸ್ನ ಯೂಸ್ ಮಾಡಿದ್ದೇನೆ ನೋಡಿರಿ, ಇದು ಟೇಸ್ಟನ್ನು ಚಲೋ ಇರ್ತತಿ. ಅಕ್ಕಿ ಹಾಕಿ ಮಿಕ್ಸ್ ಮಾಡಿ ಇವಾಗ ಎರಡು ಗ್ಲಾಸಿಗೆ ನಾಲ್ಕು ಗ್ಲಾಸಷ್ಟು ನೀರು ಹಾಕ್ಕೋಬೇಕು. ನಿಮ್ಗೆ ಇವಾಗ ಪುದೀನ ಮತ್ತು ಕೊತ್ತಂಬರಿ ಇದ್ದರೆ ಇವಾಗ ಆ್ಯಡ್ ಮಾಡ್ಕೋಬೋದು, ಪುದೀನ ಇಲ್ಲ ಹಾಗಾಗಿ ನಾನು ಹಾಕ್ಕೊಂಡಿಲ್ಲ. ಇವಾಗ ಎರಡು ಗ್ಲಾಸಿಗೆ ನಾನು ನಾಲ್ಕು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳಕತ್ತೀನಿ. ಸಣ್ಣ ಕುಕ್ಕರಲ್ಲಿ ಬ್ಯಾಳೆ ಕುದಿಯೋಕೆ ಇಟ್ಟಿದ್ನಲ್ಲ, ಮತ್ತು ಅದು ಕುದ್ದಾದ್ಮೇಲೆ ಅದನ್ನು ತೆಗೆದು ರೈಸ್ ಮಾಡಬೇಕಾದ್ರೆ ಜಾಸ್ತಿ ಟೈಮ್ ಹಿಡಿತದಂತೇಳಿ ನಾನು ದೊಡ್ಡ ಕುಕ್ಕರಲ್ಲೇ ಮಾಡಾಕತ್ತೀನಿ. ಹಾಗಾಗಿ ಇದಕ್ಕೆ ಕರೆಕ್ಟಾಗಿ ನಾನು ಅಳತೆಗೆ ತಕ್ಕಂಗೆ ನೀರು ಹಾಕ್ಕೊಂಡಿದ್ದೀನಿ. ಎರಡಕ್ಕೆ ನಾಲ್ಕು ಪಾತ್ರೆ ಒಳಗೆ ಮಾಡ್ಕೋತೀವಿ ಅಂತಂದ್ರೆ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕೂವರೆ ಗ್ಲಾಸಷ್ಟು ನೀರನ್ನು ಹಾಕ್ರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ನಿಂಬೆಹಣ್ಣಿನ ರಸ ಸೇರಿಸ್ಕೋಬೇಕು ಇದಕ್ಕೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ ನೋಡಿರಿ ನಾನು. ನಿಂಬೆಹಣ್ಣು ಆಮೇಲೆ ಬೇಕಾದ್ರೆ ಆಮೇಲೂ ಹಿಂಡ್ಕೋಬೋದು, ಆದರೆ ಇವಾಗನೂ ಚೊ ಟೇಸ್ಟ್ ಚಲೋ ಇರ್ತೈತಿ. ಹಾಗಾಗಿ ಒಂದು ಅರ್ಧ ನಿಂಬೆಹಣ್ಣನ್ನು ಇವಾಗ ಹಿಂಡತ್ತೀನಿ. ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ನಾನು ಇದನ್ನು ಒಂದೇ ಒಂದು ವಿಷಲ ಕೂಗಿಸ್ಕೋತೀನಿ.
ಇಷ್ಟ ಆದ್ರೆ ರೆಡಿ ಆಗಿಬಿಡ್ತೈತಿ ಇದು. ಆಮೇಲೆ ಇದಕ್ಕೆ ನಾವು ಈರುಳ್ಳಿನ ಫ್ರೈ ಮಾಡಿ ಹಾಕೋಬೇಕು. ರೈಸ್ನ ಕುಗ್ಸಾಕಿಟ್ಟೇನಿ. ಇವಾಗ ದಾಲ್ ಮಾಡ್ಕೊಳಕ್ಕೆ ನೋಡ್ರಿ, ಬೇಳೆ ನಾನು ಕುಗ್ಸಾಕಿಟ್ಟಿದ್ನಲ್ಲ ಅದು ನೀಟಾಗಿ ಬೆಂದಿತ್ತು. ತೊಗರಿಬೇಳೆ ಮತ್ತು ಹೆಸರುಬೇಳೆ ಎರಡನ್ನೂ ಹಾಕ್ಕೊಂಡಿದ್ದೇನೆ ನಾನು. ಹಾಕಿ ಮೂರು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಇವಾಗ ಒಂದು ಬಾಳ್ಗೆ ಇಟ್ಕೊಂಡಿದ್ದೇನೆ ನೋಡ್ರಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ. ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೋಬೇಕು. ಆಮೇಲೆ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಹಾಕ್ಕೊಳತ್ತೀನಿ ನಾನು. ಆಮೇಲೆ ಟೊಮೆಟೊ ಎರಡನ್ನೂ ಹಾಕ್ಕೊಂಡು ಇವಾಗ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಂಗೆ ಕರಿಬೇವನ್ನು ಸೇರಿಸ್ಕೊಳಕತ್ತೀನಿ ನೋಡ್ರಿ. ಇನ್ನು ಮೂರನ್ನು ಹಾಕಿ ನಾವು ಈರುಳ್ಳಿ ಮತ್ತು ಟೊಮೆಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಬೆಳ್ಳುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕೋಬೋದು. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ಲ, ಹಾಗಾಗಿ ಅದನ್ನು ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊ ಎರಡು ಸಾಫ್ಟಾಗಿ ಆದಮೇಲೆ ಇದಕ್ಕೆ ಮಸಾಲೆ ಖಾರ ಹಾಕ್ಕೊಳತ್ತೇನೆ ನೋಡಿರಿ. ಇದು ಕಲರ್ ಭಾಳ ಚಲೋ ಬರ್ತೈತಿ, ಹಾಗಾಗಿ ಮಸಾಲೆ ಖಾರ ಹಾಕ್ಕೊಳತ್ತೇನೆ ನಾನು. ಎರಡು ಚಮಚದಷ್ಟು ಮಸಾಲೆ ಖಾರ, ಆಮೇಲೆ ಒಂದು ಅರ್ಧ ಚಮಚ ಗರಂ ಮಸಾಲ, ಅರ್ಧ ಚಮಚ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಧನಿಯಾ ಪುಡಿ ಸೇರಿಸ್ಕೋಬೇಕು ಇದಕ್ಕೆ. ಮಸಾಲೆ ಖಾರ ಇಲ್ಲ ಅಂತಂದ್ರೆ ನೀವು ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ರಿ. ಮಸಾಲೆ ಖಾರ ಹೆಂಗೆ ಮಾಡೋದು ಅಂಥೇಳಿ ಆಲ್ರೆಡಿ ನಾನು ವೀಡಿಯೋನ ಶೇರ್ ಮಾಡಿದ್ದೀನಿ ಒಂದು ಶಾರ್ಟ್ ವೀಡಿಯೋದೊಳಗೆ, ನೀವು ಅದನ್ನು ನೋಡ್ಬೋದು. ಮಸಾಲೆ ಖಾರ ಮಾಡೋದೇನು ಅಷ್ಟೊಂದು ದೊಡ್ಡ ಕೆಲಸ ಏನಿಲ್ಲ, ಈಸಿಯಾಗಿ ಮಾಡ್ಕೋಬೋದು. ನಾನು ವಿಡಿಯೋ ಶೇರ್ ಮಾಡಿದ್ದೀನಿ ನೋಡಿರಿ ಶಾರ್ಟ್ ವೀಡಿಯೋದೊಳಗೆ. ಲಾಂಗ್ ವಿಡಿಯೋದಲ್ಲಿ ಇನ್ನೊಂದು ಸರಿ ನಾನು ಶೇರ್ ಮಾಡ್ತೀನಂತ. ಇವಾಗ ಇದು ರೆಡಿ ಆಯ್ತು ನೋಡಿರಿ. ಇದಕ್ಕೆ ಇವಾಗ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಬೇಳೆ ಕುಗ್ಸಿ ಅದನ್ನು ದಾಲ್ನ ಇವಾಗ ಇದಕ್ಕೆ ಹಾಕೋಬೇಕು. ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದು ದಾಲ್ ಅಂತಂದ್ರೆ ಸ್ವಲ್ಪ ಗಟ್ಟಿಯಾಗನೇ ಇರಬೇಕು, ತೆಳುವಾಗ ಮಾಡ್ಕೋಬಾರ್ದು, ಮತ್ತು ಸಾಂಬಾರು ಆಗಿಬಿಡ್ತೈತಿ ಇದು. ಹಾಗಾಗಿ ಇದು ಗಟ್ಟಿಯಾಗನೇ ಇರಬೇಕು. ಇವಾಗ ನೋಡಿರಿ ಚೆಂದಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ. ನೋಡ್ತಿರ್ಬೋದು ಕಲರ್ ಎಷ್ಟು ಚಂದ ಕಾಣ್ಸಕತ್ತೈತೆ ಅಂತೇಳಿ. ಖಾರದ ಪುಡಿ ಕಲರ ಚಲೋ ಇತ್ತಂದ್ರೆ ಅಡಿಗೆನೂ ನೋಡೋಕೆ ಚಂದ ಕಾಣಿಸ್ತತಿ. ಖಾರದ ಪುಡಿ ಕಲರ್ ಚಲೋ ಇರಲಿಲ್ಲ ಅಂತಂದ್ರೆ ಅಡಿಗೆ ಟೇಸ್ಟ್ ಇರ್ತತಿ, ಆದ್ರೆ ನೋಡೋಕೆ ಚಂದ ಕಾಣಿಸಂಗಿಲ್ಲ. ನಾನು ಈ ಖಾರದ ಪುಡಿನ ನಮ್ಮ ಊರಿಂದ ತರಿಸಿದ್ದೇನೆ. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೇನೆ ನೋಡಿರಿ. ಹಾಕಿ ಮಿಕ್ಸ್ ಮಾಡಿರೆ ಇದು ರೆಡಿ ಆಯಿತು. ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆ ಏನಿಲ್ಲ ಇದನ್ನು, ಯಾಕಂದ್ರೆ ಆಲ್ರೆಡಿ ನಾವು ಬೇಳೆ ಎಲ್ಲ ಕುದಿಸಿರ್ತೇವೆ. ಕಸೂರಿ ಮೇಥಿ ಹಾಕ್ಕೊಳತ್ತೆ ನೋಡಿರಿ, ಇದ್ರೆ ಹಾಕೋರಿ, ಇರಲಿಲ್ಲ ಅಂದ್ರೆ ಇಲ್ಲ, ಅದೇನು ಹಾಕಬೇಕಂತೇನಿಲ್ಲ. ಕೊತ್ತಂಬರಿ ಮತ್ತು ಕ ಕಸೂರಿ ಮೇಥಿ ಎರಡನ್ನೂ ಹಾಕಿ ನಾನು ಮಿಕ್ಸ್ ಮಾಡತ್ತೇನೆ ಇವಾಗ. ಇಷ್ಟಾದ್ರೆ ದಾಲು ರೆಡಿ ಆಯ್ತು ನೋಡಿರಿ. ಗೀ ರೈಸ್ಗೆ ದಾಲು ಅಗದಿ ಮಸ್ತ್ ಕಾಂಬಿನೇಷನ್ ಇರ್ತೈತಿ.
ಮತ್ತು ಇದನ್ನು ಚಪಾತಿ ಜೋಡಿನೂ ತಿನ್ಬೋದು ನಾವು. ಮನೆಯೊಳಗೆ ಏನಾದರೂ ತರಕಾರಿ ಇಲ್ಲಪ್ಪ ಅಂತಂದಾಗ ಬ್ಯಾಳೆ ಇತ್ತಂದ್ರೆ ಈ ರೀತಿ ನೋಡ್ರಿ ಗಟ್ಟಿಯಾಗ ಮಾಡಿಕೊಂಡು ಚಪಾತಿ ಜೋಡಿ, ಪೂರಿ ಜೋಡಿ ತಿನ್ಬೋದು. ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತೈತಿ. ದಾಲು ರೆಡಿ ಆಯಿತು. ಇವಾಗ ಆಫ್ ಮಾಡಿ ನಾನು ಇದನ್ನು ಎತ್ತಿಡಾಕತ್ತೀನಿ. ಹಂಗೆ ನಾವು ಕುಷ್ಕ ರೈಸ್ ಮಾಡಿದ್ದೀವಲ್ಲ, ಅದಕ್ಕೆ ಈರುಳ್ಳಿನ ಫ್ರೈ ಮಾಡ್ಕೋಬೇಕಿತ್ತು. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನು ನೋಡ್ರಿ ಬಾಳ್ಗಿಗೆ, ಕಬ್ಬಿಣದ ಬಾಳ್ಗಿಗೆ ಎಣ್ಣೆ ಹಾಕಿ ಇವಾಗ ಇದಕ್ಕೆ ಈರುಳ್ಳಿನ ಹಾಕಿ ನಾನು ಫ್ರೈ ಮಾಡ್ಕೊಳಕತ್ತೀನಿ. ಸಣ್ಣಗೆ ಹೆಂಚ್ಕೊಂಡೆ ನೋಡ್ರಿ, ಅಂದ್ರೆ ಸ್ಲೈಸಾಗಿ ಹೆಂಚ್ಕೊಂಡಿದ್ದೀನಿ. ಹೆಂಚಿ ಇವಾಗ ನಾವು ಇದನ್ನು ಫುಲ್ಲು ಬ್ರೌನ್ ಕಲರ್ ಆಗೋವರೆಗೂ ನಾವು ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತಿ ಇದು. ಆದ್ರೂ ನಾವು ಬ್ರೌನ್ ಕಲರಾಗಿ ಫ್ರೈ ಮಾಡ್ಕೊಂಡಿವಿ ಅಂದ್ರೆ ಒಂಥರ ಕ್ರಿಸ್ಪಿಯಾಗಿ ಬರ್ತಾವೆ. ಹಂಗೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಈರುಳ್ಳಿ ಎಲ್ಲ ಸಾಫ್ಟ್ ಸಾಫ್ಟ್ ಹಾಗೆ ಇರ್ತಾವೆ, ಆವಾಗ ತಿನ್ನೋಕೆ ಟೇಸ್ಟ್ ಆಗಂಗಿಲ್ಲ. ಹಾಗಾಗಿ ಇದನ್ನು ನೀಟಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು.
ಈರುಳ್ಳಿ ಈ ರೀತಿ ಫ್ರೈ ಮಾಡಿ ಇಟ್ಕೊಂಡಿದ್ದಾನೆ ನೋಡ್ರಿ. ಇದು ಕುಕ್ಕರ್ಗೆ ಓಪನ್ ಮಾಡಿ ರೈಸ್ ಮೇಲೆ ಉದುರ್ಸಿರಾಯಿತು. ಕೊತ್ತಂಬರಿನೂ ಎಕ್ಸ್ಟ್ರಾ ಬೇಕಾದ್ರೆ ಹಾಕೋಬೋದು. ನಾನು ಆವಾಗಲೇ ಹಾಕಿದ್ದೇನೆ ಕೊತ್ತಂಬರಿ, ಹಾಗಾಗಿ ಏನು ಹಾಕೋದಿಲ್ಲ. ಪ್ರೆಷರ್ ಹಿಡ್ದತ್ತಿದೆ ನೋಡ್ರಿ. ರೈಸ್ ರೆಡಿ ಐತಿ. ಇವಾಗ ಇದಕ್ಕೆ ಈರುಳ್ಳಿ ಹಾಕಬೇಕು ಮತ್ತು ಮೊಟ್ಟೆ ಸುಲಿದು ಹಾಕಬೇಕು. ರೆಡಿ ಆಯ್ತು ನೋಡ್ರಿ. ಇದಕ್ಕಷ್ಟು ಹಾಕಿ ತೋರಿಸ್ತೀನಿ ತಡ್ರಿ ನಿಮಗೆ.
ರೈಸ್ಗೆನೂ ಎಲ್ಲ ಹಾಕಿ ರೆಡಿ ಮಾಡೀನಿ. ಮುಂಚೆ ನಾನು ಕಲರ್ ಯೂಸ್ ಮಾಡ್ತಿದ್ದೆ ಅದಕ್ಕೆ ಫುಡ್ ಕಲರ್. ಆದ್ರೆ ಫುಡ್ ಕಲರ್ ಅಷ್ಟೊಂದು ಒಳ್ಳೇದಲ್ಲ ಹೆಲ್ತಿಗೆ ಅಂತ ಗೊತ್ತಾದ್ಮೇಲೆ ನಾನು ಆವಾಗಿಂದ ಯಾವುದೇ ಥರ ಫುಡ್ ಕಲರ್ನ ಯೂಸ್ ಮಾಡೋಂಗಿಲ್ಲ, ಬರೀ ವೈಟ್ ಕಲರ್ ಅಷ್ಟೆ ಮಾಡಿರ್ತೇನೆ. ಹಂಗೆ ಅಡುಗೆ ಮಾಡೀನಿ. ಸಾನ್ವಿಗೆ ಸ್ನಿಗ್ಧಾಗ ಫೋನ್ ಮಾಡಿ ಕರೆದ್ನಿ, ಊಟಕ್ಕೆ ಇಲ್ಲೇ ಬರ್ರಿ ಅಂತೇಳಿ. ಹಾಗಾಗಿ ಅವರಿಬ್ಬರು ಆಟಾಡಕ್ಕೆ ಹೋಗಿದ್ರಲ್ಲ, ಬಂದರು ನೋಡ್ರಿ. ನಮ್ಮ ಮನೆಯವರು ಮಧ್ಯಾಹ್ನ ಬಂದರು. ಇವಾಗ ಅಷ್ಟರು ಸೇರಿಕೊಂಡು ಊಟ ಮಾಡಬೇಕು. ಸಾನ್ವಿಗಂತೂ ಇದು ಕುಷ್ಕ ರೈಸು ಮತ್ತು ದಾಲ್ ಸಿಕ್ಕಾಪಟ್ಟೆ ಇಷ್ಟ. ಮೊಟ್ಟೆ ಹಾಕಿ ಮಾಡಿರ್ತೇನೆ ನಾನು. ಆದ್ರೆ ಇವತ್ತು ಮೊಟ್ಟೆನ ಸಪ್ರೇಟಾಗಿ ಹಂಗೆ ಬೇಯಿಸಿದ್ನಿ, ಬೇಯಿಸಿ ಸಪ್ರೇಟ್ ಇಟ್ಕೊಂಡಿದ್ನಿ. ಇನ್ನು ಎಲ್ಲರೂ ಸೇರಿಕೊಂಡು ಊಟ ಮಾಡ್ಬೇಕು ನೋಡ್ರಿ. ಸ್ಯಾಟರ್ಡೆ ಸಂಡೇ ಬಂತಂದ್ರೆ ಸಾನ್ವಿ ಅಂತೂ ನಮ್ಮ ಕೈಗೆ ಸಿಕ್ಕಂಗೇನೆ ಇಲ್ಲ, ಯಾವಾಗಲೂ ಮ್ಯಾಲ್ಗಡೆನೇ ಇರ್ತಾಳಾಕಿ. ಫೋನ್ ಮಾಡಿ ಕರೆದಿದ್ನ್ಯಾನ, ಇವಾಗ ಬರ್ರಿ ಊಟಕ್ಕಂತೇಳಿ. ಇವಾಗ ಎಲ್ರಿಗೂ ಊಟಕ್ಕೆ ಹಚ್ಚಿ ಕೊಡಾಕತ್ತೇನೆ ನೋಡ್ರಿ. ನಾವು ಇದಕ್ಕೆ ಕಲರ್ ಹಾಕಿರೋ ನೋಡೋಕೆ ಸ್ವಲ್ಪ ಕಲರ್ಫುಲ್ಲಾಗಿ ಚಂದ ಕಾಣಿಸ್ತತಿ. ಆದ್ರೆ ನಾನಿವತ್ತು ಪ್ಲೈನಾಗಿ ಮಾಡಿದ್ದೀನಿ. ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತದೆ ನೋಡ್ರಿ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡ್ರಿ. ಮೊಟ್ಟೆ ಇದ್ರೇ ಇದು ಟೇಸ್ಟ್, ಮೊಟ್ಟೆ ಇರಲಿಲ್ಲ ಅಂದ್ರೆ ಅಷ್ಟೊಂದೇನು ಟೇಸ್ಟ್ ಅನ್ಸಂಗಿಲ್ಲ. ನಾನು ಸಪ್ರೇಟಾಗಿ ಮೊಟ್ಟೆನ ಬೇಯಿಸಿದ್ನಿ.
ಇವತ್ತು ರೊಟ್ಟಿ ಚಪಾತಿ ಎಲ್ಲ ಏನು ಮಾಡೋಕ್ಕೆ ಹೋಗಿರಲಿಲ್ಲ ನಾ, ಯಾಕಂದ್ರೆ ದಿನ ತಿಂದ ತಿಂತೀವಿ. ಇವತ್ತು ಮಾಡಂಗಿಲ್ಲ ಅಂತೇಳಿ ನಮ್ಮ ಮನೆಯವ್ರಿಗೆ ಬೆಳಗ್ಗೆನೇ ಹೇಳ್ಬಿಟ್ಟಿದ್ದು ನಾನು, ಬರೀ ಕುಷ್ಕ ರೈಸು ದಾಲ್ ಅಷ್ಟೇ ಮಾಡ್ತೀನಿ, ಇವತ್ತೇನು ಚಪಾತಿ ರೊಟ್ಟಿ ಮಾಡೋದಿಲ್ಲ ಅಂತೇಳಿ. ಹಾಗಾಗಿ ಸರಿ ಆಯಿತು ಮಾಡಂದ್ರೆ ಅವರು. ಯಾಕಂದ್ರೆ ಯಾವಾಗಲೂ ಇದೇ ಥರ ಏನು ಮಾಡೋಂಗಿಲ್ಲ ನಾ, ರೊಟ್ಟಿ ಚಪಾತಿ ಅಂತೂ ಇದ್ದೇ ಇರ್ತೈತಿ. ಯಾವಾಗಾದರೂ ಒಂದು ಸರಿ ಈ ಥರ ಆದಾಗ ಸರಿ ಆಯಿತು ಅಂತ ಹೇಳ್ತಾರೆ ನಮ್ಮ ಮನೆಯವ್ರು. ಹಾಗಾಗಿ ಇವತ್ತು ಮಧ್ಯಾಹ್ನಕ್ಕೆ ಕುಷ್ಕ ರೈಸು ಮತ್ತು ದಾಲು ರೆಡಿ ಆಯ್ತು ನೋಡಿರಿ. ಇನ್ನು ಎಲ್ಲರೂ ಸೇರಿಕೊಂಡು ಊಟ ಮಾಡಬೇಕು. ಲಾಸ್ಟ್ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ರಿ, ಅವ್ರ ಪಾಪು ಸಣ್ಣದೈತಂತ ಹಲ್ಲು ಬರತ್ತಾವ್ರಿ, ಅದಕ್ಕೆ ಏನಾದರೂ ಸಜೆಷನ್ ಇದ್ರೆ ಏನು ಹೇಳ್ರಿ ಅಂತೇಳಿ. ನಾನು ಸಾನ್ವಿ ಸಣ್ಣಕ್ಕಿದ್ದಾಗ ಡೆನ್ ಟಾನಿಕ್ ಅಂತೇಳಿ ಒಂದು ಸಣ್ಣ ಸಣ್ಣದು ಮಾತ್ರೆ ಬರ್ತಾವ, ಸಾಬುದಾನಿ ಇರ್ತಾವಲ್ಲ, ಸೇಮ್ ಸಾಬುದ ಸಾಬುದಾನಿ ಥರನೇ ಮಾತ್ರೆ ಬರ್ತಾವವ. ಅವನ್ನ ನಾವು ಒಂದು ಬೇಬಿ ಫೈವ್ ಮಂತ್ಸ್ ಆದಮೇಲೆ ಹಾಕಕ್ಕೆ ಶುರು ಮಾಡಬೇಕು. ಫೈವ್ ಮಂತ್ಸಿಂದ ಪೂರ್ತಿ ಬಾಯಾಗ ಹಲ್ಲು ಬರೋವರೆಗೂ ನಾವು ಅದನ್ನು ಏನದು ಆ ಮಾತ್ರೆನ ಹಾಕಬೇಕು. ಡೆನ್ ಟಾನಿಕ್ ಅಂಥೇಳಿ ಎಲ್ಲ ಮೆಡಿಕಲ್ ಶಾಪಲ್ಲಿ ಸಿಗ್ತತಿ. ಸೇಮ್ ಸಾಬುದಾನಿ ಥರನೇ ಇರ್ತಾವೆ. ಬೆಳಗ್ಗೆ ಮೂರು, ಮಧ್ಯಾಹ್ನ ಮೂರು, ರಾತ್ರಿ ಮೂರು, ಮೂರು ಮೂರು ಹಾಕ್ಬೇಕು ನೋಡಿರಿ. ಅವನ್ನೇನು ನುಂಗಿಸ್ಬೇಕಂತೇನಿಲ್ಲ, ಬಾಯಾಗ ಹಾಕಿಬಿಟ್ರೆ ಮುಗೀತು. ಅವರು ಹಂಗೆ ಬಾಯಿ ಆಡಿಸ್ತಾನೆ ಇದ್ರೆ ಅದು ಕರಗಿ ಬಿಡ್ತತಿ ಬಾಯೊಳಗೆ, ಅದೇನು ಟೇಸ್ಟ್ ಇರಂಗಿಲ್ಲ, ಯಾವುದೇ ಥರ ಟೇಸ್ಟ್ ಇರೋದಿಲ್ಲ. ಮಕ್ಕಳಿಗೆ ಗೊತ್ತನೂ ಆಗೋದಿಲ್ಲ, ಯಾಕಂದ್ರೆ ಸಣ್ಣವ್ರು ಇರ್ತಾರಲ್ಲ, ಅಷ್ಟೊಂದು ಟೇಸ್ಟ್ ಗೊತ್ತಾಗಂಗಿಲ್ಲ. ಫೈವ್ ಮಂತ್ಸ್ ಇರುವಾಗಲೇ ಸ್ಟಾರ್ಟ್ ಮಾಡಿಬಿಡಬೇಕು. ಒಟ್ಟಿಗೆ ಮೂರು ಹಾಕಬಾರ್ದು ಸಣ್ಣವರಿದ್ದಾಗ, ಒಂದೊಂದೇ ಒಂದೊಂದೇ ನೋಡ್ಕೊಂಡು ಹಾಕಬೇಕು. ಬಾಯಾಗ ಕರಗಿದ ತಕ್ಷಣ ಇನ್ನೊಂದು ಹಾಕಬೇಕು. ಅದೇ ಥರನೇ ನಾನು ಮಾಡ್ತಿದ್ನಿ. ಯಾಕಂದ್ರೆ ಮಕ್ಕಳು ಏನಾಗ್ಬಿಡ್ತದಂದ್ರೆ ಹಲ್ಲು ಬರೋ ಟೈಮ್ದಾಗ ಸಿಕ್ಕಾಪಟ್ಟೆ ವಾಮಿಟು, ಆಮೇಲೆ ಲೂಸ್ ಮೋಷನು ಎಲ್ಲ ಆಗಿ ಮಕ್ಕಳು ಒಂಥರ ಸೊರಗಿ ಬಿಡ್ತಾರೆ. ಹಾಗಾಗಿ ನಾವು ಈ ಟಾನಿಕ್ನ ಹಾಕಿದ್ದೀವಿ ಅಂತಂದ್ರೆ ಮಕ್ಕಳಿಗೆ ಅಷ್ಟೊಂದು ಹಲ್ಲು ಬರುವಾಗ ತೊಂದರೆ ಆಗಂಗಿಲ್ಲ. ಹಾಗಾಗಿ ಯಾರ್ಯಾರು ಸಣ್ಣ ಮಕ್ಳು ಅದಾವ್ರಲ್ಲ ಅವ್ರು ಹಾಕ್ರಿ. ಮತ್ತು ನಂಗೆ ಕಮೆಂಟ್ ಮಾಡಿದ್ರಲ್ಲ ಶಿಲ್ಪ ಅವರು, ಅವ್ರಿಗೆ ನೋಡಿರಿ ಇವಾಗ ಹೇಳಕತ್ತೀನಿ ನಾನು ಆಲ್ರೆಡಿ ಕಮೆಂಟಲ್ಲಿ ಹೇಳಿದ್ನಿ ಅವರಿಗೆ, ಡೆಂಟಾನಿಕ್ ಅಂತ ಸಿಗ್ತದೆ ಹಾಕ್ರಿ ಅಂತೇಳಿ. ನೀವು ಒಂದು ಸಾರಿ ಡಾಕ್ಟರ್ಗೇನು ಏನಾದರೂ ತೋರಿಸ್ರಿ ಡೆಂಟಾನಿಕ್ ಅದು ಮಾತ್ರೆನ. ಅವ್ರು ಹಾಕಂದ್ರೆ ಹಾಕ್ರಿ, ಇಲ್ಲಂತಂದ್ರೆ ಇಲ್ಲ. ಯಾಕಂದ್ರೆ ನಾನಂತೂ ನನ್ನ ಮಗಳಿಗೆ ಹಾಕಿದ್ನಿ, ಆಕೆಗೆ ಹಲ್ಲು ಬಂದಿದ್ದಂತೂ ಗೊತ್ತೇ ಆಗಲಿಲ್ಲ. ಹಂಗೆ ಆರಾಮಾಗಿ ಹಲ್ಲು ಬಂದು ಒಂದು ದಿವಸನೂ ಒಂದು ಜ್ವರನೂ ಬಂದಿಲ್ಲ ಸಾನ್ವಿಗೆ. ಅದಕ್ಕಾಗಿ ಹೇಳಾಕತ್ತೀನಿ, ನೀವು ಡಾಕ್ಟರಿಗೆ ತೋರಿಸಿ ಆಮೇಲೆ ಹಾಕ್ಬೋದು. ಅದರಿಂದ ಏನೂ ಸೈಡ್ ಎಫೆಕ್ಟ್ ಏನೂ ಆಗಂಗಿಲ್ಲ. ಆದರೂ ಒಂದು ಸರಿ ನಿಮಗೇನೋ ಒಂಥರ ಗೊಂದಲ ಇತ್ತಪ್ಪ ಅಂತಂದರು ನಿಮ್ಮ ಡಾಕ್ಟರ್ಗೆ ತೋರಿಸ್ರಿ, ಆಮೇಲೆ ಹಾಕ್ರಿ. ಇವಾಗ ಸಂಜೆ ಮುಂದೆ ನೋಡಿರಿ ನಾನು ತರಕಾರಿ ತರಕ್ಕೆ ಹೊಂಟೀನಿ. ತರಕಾರಿ ಇರಲಿಲ್ಲ ಮನೆ ಒಳಗೆ, ಹಾಗಾಗಿ ತರಕಾರಿ ತೊಗೊಂಡು ಬಂದ್ರಾತಂತೇಳಿ ಹೊಂಟೇನಿ ನೋಡಿರಿ. ಹಂಗೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಗಂಟ್ಲು ನೋವಾಗಿತ್ತು, ಅವರು ಮಾತ್ರೆ ತೊಗೊಂಡು ಬಾ ಅಂತಂದರು. ಸರಿ ಹಂಗೆ ಅವ್ರಿಗೆ ಮಾತ್ರೆ ತೊಗೊಂಡು ತರಕಾರಿ ತೊಗೊಂಡು ಹೋದ್ರಾತಂತೇಳಿ ಇವಾಗ ಮೆಡಿಕಲ್ ಶಾಪಿಗೇನೋ ಬಂದೇನಿ.
ತರಕಾರಿ ಅಂತೂ ಒಂದು ಮೂರು ದಿವ್ಸಕ್ಕೊಂದು ಸರಿ ತೊಗೊಂಡು ಬಂದಿರ್ತಾನೆ ನಾನು. ಇಲ್ಲಿ ನಮ್ಮ ಮನೆ ಹತ್ರ ಸಂತೆ ಆಗ್ತದಲ್ಲ, ಅಲ್ಲಿ ಒಂದೊಂದು ಸರಿ ತರಿಸಿರ್ತಾನೆ. ಆದ್ರೆ ಅಲ್ಲಿ ನಮ್ಮ ಮನೆಯವ್ರು ಜಾಸ್ತಿ ತಂದುಬಿಡ್ತಾರೋ, ಅದು ಫ್ರಿಜ್ ಒಳಗೆ ಜಾಸ್ತಿ ದಿವಸ ಇಟ್ಟು ತಿನ್ಬೇಕಾಗ್ತತಿ. ಹಾಗಾಗಿ ಬ್ಯಾಡ ಅಂತೇಳಿ ನಾನು ತ್ರೀ ಡೇಸ್ಗೆ ಒಂದು ಸರಿ ಇಲ್ಲೇ ಹೋಗಿ ತರಕಾರಿನ ತೊಗೊಂಡು ಬಂದಿರ್ತೀನಿ. ಹಂಗೆ ಸಾನ್ವಿ ಹಣ್ಣು ಬೇಕಂತಂದ್ಲು, ಆಕಿಗೆ ಯಾವ್ದು ಹಣ್ಣು ಬೇಕಲ್ಲ ಅದನ್ನೆಲ್ಲನೂ ತೊಗೊಂಡು ಬಂದಾಳೆ ನೋಡ್ರಿ ಇವತ್ತು. ಬ್ಲೂಬೆರಿ ನಾನಂತೂ ಇವತ್ತು ಫಸ್ಟ್ ಟೈಮ್ ತೊಗೊಂಡು ಬಂದೀನಿ, ಟೇಸ್ಟ್ ಹೆಂಗಿರ್ತಾವೋ ಗೊತ್ತಿಲ್ಲ. ಇನ್ನು ಅವಕಾಡೋ ಬೇಕಂದ್ಲು, ನಾನು ತೊಗೊಂಡು ಬಂದೆ. ನಮ್ಮ ಮನೆಯವ್ರು ಯಾವಾಗಲೂ ಜ್ಯೂಸ್ ತೊಗೊಂಡು ಬಂದಿರ್ತಾರೆ, ಅದರದ ಟೇಸ್ಟ್ ಅಂತೂ ಚಲೋ ಇರ್ತದೆ ಅದು. ಕಾರ್ನ್ ಅಂತೂ ಯಾವಾಗಲೂ ನಮಗೆಲ್ಲರಿಗೂ ಫೇವ್ರೇಟ್ ನೋಡ್ರಿ ಇದು. ನಮ್ಮ ಮನೆಯವ್ರಿಗೆ, ನನಗೆ, ಸಾನ್ವಿಗೆ, ಮೂರು ಜನಕ್ಕೂ ಫೇವ್ರೇಟು. ಒಂದು ಕಾರ್ನ್ ತಂದೀವಿ ಅಂತಂದ್ರೆ ಒಂದು ದಿವಸ ನಾವು ಮಾಡ್ಕೊಂಡು ತಿಂದ್ಬಿಟ್ಟಿರ್ತೇವೆ, ಅಷ್ಟು ಇಷ್ಟ ಆಗ್ತೈತಿ. ಹಂಗೆ ತೆಂಗಿನಕಾಯಿ, ಸೌತೆಕಾಯಿ ಏನೇನು ಬೇಕಲ್ಲ ಎಲ್ಲನೂ ನೋಡಿ ತೊಗೊಂಡು ಮನೆಗೆ ಬಂದೀವಿ. ಸಾನ್ವಿಗಂತೂ ಸಮಾಧಾನನೇ ಇರಲಿಲ್ಲ. ಬ್ಲೂಬೆರಿ ಓಪನ್ ಮಾಡಿ ತಿಂದು ಬಿಡಬೇಕಾಗಿತ್ತಕಿ. ನಾನು ತೊಳೆದು ಕೊಡ್ತೇನೆ ರಮ್ಮ, ಹಂಗೆ ತಿನ್ನಬಾರ್ದು ಅಂತ ಹೇಳಿದ್ದಕ್ಕೆ ನನಗಂತೂ ಕುಂದ್ರಾಕು ಬಿಡತ್ತಿರ್ಲಿಲ್ಲ ಆಕಿ. ಅಡ್ಡಾಡಿ ಬಂದು ಕಾಲು ನೋವು ಯಾತಾವ ತಡಿ ಅಂತಂದ್ರೂ ಇವಾಗ ತೊಳೆದು ಕೊಡ್ಬಾ ತೊಳೆದು ಕೊಡ್ಬಾ ಅಂತ ಹೇಳಕತ್ತಿದ್ಲು. ಇನ್ನು ಆಕಿಗೆ ತೊಳೆದು ಕೊಡಬೇಕು. ಹಂಗೆ ನಾನು ಟೇಸ್ಟ್ ಮಾಡ್ಬೇಕು ನೋಡ್ರಿ, ಯಾಕಂದ್ರೆ ಒಂದು ಸರಿನೂ ತಿಂದಿಲ್ಲ ನಾನು. ಆದ್ರೆ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರೆ. ನಾನು ಸುಮಾರಷ್ಟು ಯೂಟ್ಯೂಬ್ ವ್ಲಾಗ್ಸಲ್ಲಿ ನೋಡುವಾಗ ಸುಮಾರು ಜನ ಹೇಳೋದನ್ನು ಕೇಳಿಸ್ಕೊಂಡಿದ್ದೀನಿ, ಎಲ್ಲ ಥರ ಫ್ರೂಟ್ಸು ತಿನ್ನಬೇಕು ಅಂತೇಳಿ. ಅವಾಗವಾಗ ಟ್ರೈ ಮಾಡ್ತೀವಿ, ಆದ್ರೆ ಒಂದೊಂದು ಇಷ್ಟ ಆಗ್ತೈತಿ, ಒಂದೊಂದು ಇಷ್ಟ ಆಗಂಗಿಲ್ಲ. ಇವಾಗ ಅವಕಾಡೋ ಹೆಂಗಂದ್ರೆ ಅದನ್ನು ನಾವು ಜ್ಯೂಸ್ ಮಾಡಿ ಕುಡಿಬೇಕು, ಇಲ್ಲಾಂದ್ರೆ ಏನಾದರೂ ಸಲಾಡ್ ಮಾಡಿ ತಿನ್ನಬೇಕು. ಹಂಗಿದ್ರೆ ಅದು ಟೇಸ್ಟ್ ಇರ್ತೈತಿ, ಇಲ್ಲಾಂದ್ರೆ ಅದು ನಾವು ಬರೀ ಬಾಯಿಲೆ ಹಂಗೆ ತಿಂತೇವಂತಂದ್ರೆ ಯಾವುದೇ ಥರ ಟೇಸ್ಟ್ ಇರಂಗಿಲ್ಲ. ಆದ್ರೆ ಇದು ಬ್ಲೂಬೆರಿ ನೋಡ್ರಿ, ನನಗಂತೂ ಇಷ್ಟ ಆಯಿತು, ಚಲೋ ಇತ್ತು. ನಾವು ಈಗ ನಮ್ಮ ಸೈಡೆಲ್ಲ ಬಾರಿ ಹಣ್ಣು ಅಂತೇಳಿ ಸಿಗ್ತದೆ, ಗೊತ್ತು ಗೊತ್ತಿರ್ಬೋದು ಸುಮಾರು ಜನಕ್ಕೆ. ಈ ಕಡೆಯವ್ರಿಗೆ ಗೊತ್ತಿರಂಗಿಲ್ಲ, ನಮ್ಮ ಸೈಡವ್ರಿಗೆ ಗೊತ್ತಿರ್ತೈತಿ ಬಾರಿ ಹಣ್ಣು. ಆ ಬಾರಿ ಹಣ್ಣಿನ ಥರನೇ ಟೇಸ್ಟ್ ಇತ್ತು ನೋಡ್ರಿ ಇದು. ಇದಕ್ಕೇನು ಬೀಜ ಇರಂಗಿಲ್ಲ, ಏನಿಲ್ಲ, ಆರಾಮಾಗಿ ತಿನ್ಬೋದು, ಮಕ್ಕಳಿಗೆ ಕೊಡ್ಬೋದು. ಸ್ಟ್ರಾಬೆರಿ ತಿಂದಿದ್ದು ನಾನು, ಆದ್ರೆ ಅದರದ್ದೇನು ಟೇಸ್ಟ್ ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಆದ್ರೆ ಬ್ಲೂಬೆರಿದು ಟೇಸ್ಟು ಇಷ್ಟ ಆಯ್ತು ನೋಡ್ರಿ. ನಿಮ್ಮ ಕಡೆ ಏನಾದರೂ ಸಿಕ್ಕರೆ ನಿಮ್ಮ ಮನೆ ಹತ್ರ ಅದು ತಂದು ತಿನ್ನಿರಿ, ಚಲೋ ಇರ್ತಾವೆ ನೋಡ್ರಿ ಟೇಸ್ಟ. ಹಂಗೆ ಇನ್ನು ರಾತ್ರಿಗೆ ಸ್ವಲ್ಪ ಸಲಾಡ್ ಮಾಡಬೇಕಿತ್ತು ನಾನು. ಮಧ್ಯಾಹ್ನ ಕುಷ್ಕ ರೈಸ್ ತಿಂದಿದ್ದೀವಲ್ಲ, ಅದು ಸಿಕ್ಕಾಪಟ್ಟೆ ತಿಂದ್ಬಿಟ್ಟಿದ್ದೀವಿ. ಹಂಗಾಗಿ ರಾತ್ರಿಗೆ ಏನು ಹೊಟ್ಟೆ ಹಶ್ವಾಗಿರಲಿಲ್ಲ ನಮಗೆ. ನಮ್ಮ ಮನೆಯವ್ರು ಏನಾದರೂ ಸಲಾಡ್ ಥರ ಮಾಡಿಬಿಡು, ಇವಾಗ ಏನು ಮಾಡೋಕೆ ಹೋಗ್ಬೇಡ ಅಂತಂದರು. ಸರಿ ಅಂತೇಳಿ ಇನ್ನು ಬರೀ ಸಲಾಡ್ ಅಷ್ಟು ಮಾಡ್ಬೇಕು ನಾನು. ಸಾನ್ವಿ ಅಂತೂ ಮೇಲ್ಗಡೆ ಮನೆಗೆ ಪಾನಿಪುರಿ ತಿನ್ನೋಕೆ ಹೋದ್ಲು. ನಾವು ತರಕಾರಿ ಎಲ್ಲ ತೊಗೊಂಡು ಮನೆಗೆ ಬಂದೀವಿ. ಬಂದ ತಕ್ಷಣ ಸ್ನಿಗ್ಧ ಕರ್ಯಾಕೆ ಬಂದ್ಲು. ಸಾನ್ವಿ ಪಾನಿಪುರಿ ಮಾಡೇವಿ ಬಾ ನಮ್ಮ ಮನೆಗೆ ತಿನ್ನೋಕೆ, ನಮ್ಮ ಮಮ್ಮಿ ಕರೆಯತ್ತಾರ ಅಂತೇಳಿ. ಹಾಗಾಗಿ ಈಕಿನೂ ಅಲ್ಲಿ ಹೋದ್ಲು. ಸಾನ್ವಿ ನಮ್ಮ ಮನೆಯವರು ಮತ್ತು ನಾನಿಬ್ಬರ ಇಬ್ರಿಗೂ ಸಲಾಡ್ ಅಷ್ಟು ಮಾಡ್ಕೊಂಡ್ರಾತಂತೇಳಿ ನಾನಿನ್ನು ಸಲಾಡ ರೆಡಿ ಮಾಡಬೇಕು.
ನಾವು ಮನೆಯೊಳಗೆ ಏನೋ ಮಾಡಿರೋ ಅಷ್ಟೆ ಸ್ನಿಗ್ಧಾನ ನಾನು ಕರಿತೀನಿ, ಅವ್ರೇನೋ ಮಾಡ್ರೆ ಅಷ್ಟೆ ಸಾನ್ವಿನ ಕರೀತಾರೋ. ಹಿಂಗೆ ಸಾನ್ವಿಗೆ ಮತ್ತು ಸ್ನಿಗ್ಧಾಗ ಯಾವಾಗಲೂ ನೋಡ್ರಿ ಕೆಳಗಡೆ ಮೇಲ್ಗಡೆ ತಿನ್ಕೊಂಡು ಆರಾಮಾಗಿ ಓಡಾಡ್ಕೊಂಡು ಇರ್ತಾರೆ ಅವರು. ನಾವು ಅಷ್ಟೇ ಏನಾದರೂ ಮಾಡ್ರೆ ನಾನು ಅವ್ರಿಗೆ ಕೊಟ್ಟಿರ್ತೀನಿ, ಅವರು ನನಗೆ ಕೊಟ್ಟಿರ್ತಾರೆ. ನಾವು ಬೆಂಗಳೂರಾಗದವ ಅಂತೇಳಿ ಫೀಲ್ ಆಗಂಗಿಲ್ಲ ನನಗೆ, ಯಾಕಂದ್ರೆ ನಾವು ಮಾತಾಡೋ ಭಾಷೆ ಎಲ್ಲನೂ ನಮ್ದು ಅಡಿಗೆ ಎಲ್ಲನೂ ನಮ್ಮ ಸೈಡ್ದೇ ಇರೋದ್ರಿಂದ ಇಲ್ಲಿ ನನ್ನ ಫ್ರೆಂಡ್ಸು ಸುಮಾರು ಜನ ನಮ್ಮ ಸೈಡ್ದವ್ರು ಅದಾರೋ. ಹಾಗಾಗಿ ನನಗೆ ಬೆಂಗಳೂರಾಗದೇನಂತ ಅನ್ಸಂಗಿನ ಇಲ್ಲ ನೋಡ್ರಿ, ನಮ್ಮ ಊರಾಗನ ಅದೇನೋ ಅಂತ ಅನಿಸ್ತತಿ. ನಮ್ಗೆ ಇಲ್ಲಿ ಈ ಏರಿಯಾದೊಳಗೆ ಮನೆ ಅಂತೂ ಚಲೋ ಸಿಕ್ಕತಿ. ಸ್ನಿಗ್ಧ ಬಂದೇಳಿ ನೋಡ್ರಿ ಕರ್ಯಾಕ. ಆಕಿಗೂ ಒಂದೆರಡು ಬ್ಲೂಬೆರಿ ಕೊಟ್ನಿ, ಆಕಿ ತಿನ್ಕೊಂತ ಸಾನ್ವಿನ ಕರ್ಕೊಂಡ ಹೊಂಟಾಳೀಗ. ಇನ್ನಿಕ್ಕಿ ತಿಂದು ಬರ್ತಾಳು. ಇನ್ನು ನಾನು ಸಲಾಡ್ ಮಾಡ್ಬೇಕು ನೋಡ್ರಿ. ಏನು ಸಲಾಡ್ ಮಾಡೋದಪ್ಪ ಅಂತೇಳಿ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಆಮೇಲೆ ಬಿಟ್ರೂಟ್ ಇತ್ತು, ಆಮೇಲೆ ಏನದು ಕಾಬೂಲ್ ಕಡಲೆ ನಾನು ಮೊನ್ನೆ ಒಂದು ಸರಿ ಗ್ರೇವಿ ಮಾಡಿದಾಗ ನೆನೆಸಿಟ್ಟಿದ್ನಿ, ಅವು ಸ್ವಲ್ಪ ಎಕ್ಸ್ಟ್ರಾ ಆಗಿದ್ದು ಅಂತೇಳಿ ತೆಗೆದಿಟ್ಟಿದ್ನಿ, ಹಿಂಗೆ ಸಲಾಡದು ಮಾಡೋಕೆ ಬರ್ತದೆ ಅಂತೇಳಿ. ಅವು ನಾನು ಇವಾಗ ಯೂಸ್ ಮಾಡಿಕೊಂಡು ಸಲಾಡ್ ಮಾಡತ್ತೇನೆ ನೋಡಿರಿ. ಫಸ್ಟ ಒಂದು ಬೌಲಿಗೆ ನಾನು ಬಾದಾಮಿನ ನೆನೆಕಿಡತ್ತೀನಿ. ಮುಂಚೆ ನನಗೆ ಗೊತ್ತಿದ್ರೆ ನಾನು ಮುಂಚೆ ನೆನೆಸ್ತೀನಿ, ಆದ್ರೆ ಐಡಿಯಾ ಇರಲಿಲ್ಲಲ್ಲ, ಹಾಗಾಗಿ ಇವಾಗ ಬಿಸಿನೀರು ಹಾಕಿ ನೆನೆ ಇಡತ್ತೇನೆ ನೋಡಿರಿ. ಬೀಟ್ರೂಟನ್ನ ಒಂದು ಅರ್ಧ ಕಟ್ ಮಾಡ್ಕೊಳಕತ್ತೀನಿ, ಅರ್ಧ ಅಷ್ಟೇ ಯೂಸ್ ಮಾಡತ್ತೀನಿ ನಾನು. ಬೀಟ್ರೂಟ್ ಅಂತೂ ಹೆಲ್ದಿಗೆ ಭಾಳ ಒಳ್ಳೆಯದು, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ಕೊಳಕತ್ತೀನಿ ಈಗ. ಇದ್ರದ್ದು ಪಲ್ಯನೂ ಅಷ್ಟೇ ಟೇಸ್ಟ್ ಇರ್ತೈತಿ. ಪಲ್ಯ ಮಾಡೋಕ್ಕಂತ ತೊಗೊಂಡು ಬಂದಿದ್ದು ನಾನು, ಒಂದು ಕಾಲು ಕೆ ಜಿ ತೊಗೊಂಡು ಬಂದಿದ್ನಿ. ಇವಾಗ ಸಲಾಡಕ್ಕೆ ಸ್ವಲ್ಪ ಯೂಸ್ ಮಾಡ್ಕೊತೇನೆ ಅಷ್ಟೇ, ಒಂದು ಅರ್ಧದಷ್ಟು. ಇದನ್ನು ಸಣ್ಣಗೆ ಕಟ್ ಮಾಡ್ಕೋಬೇಕು ನಾವು. ನಾನು ಮುಂಚೆ ಬೀಟ್ರೂಟ್ ಪಲ್ಯ ಜಾಸ್ತಿ ಮಾಡ್ತಿದ್ನಿ, ಆದ್ರೆ ನಮ್ಮ ಮನ್ಯಾಗ ಒಂದು ಕಟರ್ ಇತ್ತು, ಅದು ನಾನು ಹಳೆ ವಿಡಿಯೋದಲ್ಲಿ ತೋರಿಸಿರ್ಬೋದು. ಆ ಕಟರ್ ಇದ್ದಾಗ ನನಗೆ ಇದನ್ನೇನು ಕಟ್ ಮಾಡೋಕೆ ಅಷ್ಟೊಂದು ಏನು ಟೈಮ್ ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ಆವಾಗವಾಗ ನಾನು ಬೀಟ್ರೂಟ್ ಪಲ್ಯನ ಮಾಡ್ತಿದ್ನಿ. ಆ ಕಟರ್ ಇವಾಗ ಸ್ವಲ್ಪ ಕೆಟ್ಟತ್ತದು, ವರ್ಕ್ ಆಗ್ವತ್ತು. ಆವಾಗಿಂದ ನೋಡಿರಿ ಬೀಟ್ರೂಟ್ ಪಲ್ಯನ ಮಾಡೋದು ಬಿಟ್ಟೆ ನಾನು, ಯಾಕಂದ್ರೆ ಇಷ್ಟು ಸಣ್ಣಗೆ ಹೆಚ್ಕೊಂತ ಕೂಡ್ಬೇಕು, ಇದನ್ನು ಯಾರು ಇಷ್ಟೊತ್ತು ಹೆಚ್ತಾರಂತೇಳಿ ನಾನು ಬೀಟ್ರೂಟ್ ಪಲ್ಯನ ಮಾಡೋದು ಬಿಟ್ಬಿಟ್ಟೆನೆ ಇತ್ತೀಚೆಗೆ. ನೋಡಿರಿ ಇದನ್ನು ಬೀಟ್ರೂಟ್ ತೊಗೊಂಡು ಬಂದು ಎಷ್ಟು ದಿವಸ ಆಯ್ತು ನಾನು ಮಾಡ್ಬೇಕು ಮಾಡ್ಬೇಕು ಅಂದ್ಕೊಂಡು ಮಾಡೇ ಇಲ್ಲ. ಇವಾಗ ಸಲಾಡಕ್ಕೆ ಸ್ವಲ್ಪ ಯೂಸ್ ಮಾಡ್ಕೊಳಕತ್ತೀನಿ. ಇನ್ನು ಚಪಾತಿ ಪೂರಿ ಅದಕ್ಕೆ ಇದಕ್ಕೆ ಹಾಕಿ ಖಾಲಿ ಮಾಡಿಬಿಡ್ಬೇಕು ಅದನ್ನು. ಬೀಟ್ರೂಟನ್ನು ಕಟ್ ಮಾಡಿ ಒಂದು ಪ್ಲೇಟಿಗೆ ಹಾಕ್ಕೊಳತ್ತೇನೆ ನೋಡಿರಿ. ಸಣ್ಣಗನ ಕಟ್ ಮಾಡ್ಕೋಬೇಕು, ಯಾಕಂದ್ರೆ ನಾನು ಇದನ್ನು ಸ್ಟೀಮ್ ಮಾಡ್ಕೊಳಕತ್ತೀನಿ. ಹಾಗಾಗಿ ದಪ್ಪಗಾದ್ರೆ ಅದು ಬೇಗ ಸ್ಟೀಮ್ ಆಗೋದಿಲ್ಲ, ಹಾಗಾಗಿ ಸಣ್ಣಗನ ಕಟ್ ಮಾಡ್ಕೊಂಡಿದ್ದೀನಿ. ಹಂಗೆ ಕಾರ್ನನು ಒಂದು ಅರ್ಧ ಅಷ್ಟೇ ತೊಗೊಂಡಿದ್ದೇನೆ ನೋಡಿರಿ. ಈಗ ಅವನು ಸುಲಿದು ತೊಳ್ಕೊಂಡು ಇವಾಗ ಇದು ಪ್ಲೇಟಿಗೆನ ಹಾಕ್ಕೊಳತ್ತೀನಿ. ಆಮೇಲೆ ಕಾಬೂಲ್ ಕಡಲೆ ನೆನೆ ಇಟ್ಟಿದ್ನಲ್ಲ, ಆ ಕಾಬೂಲ್ ಕಡಲೆನ ಇವಾಗ ಹಾಕ್ಕೊಳಕತ್ತೀನಿ. ಸ್ಟೀಮರ ಐತೆ ನನ್ನ ಹತ್ರ, ಆದ್ರೆ ಅದನ್ನು ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದಾಗ ಧೂಳು ಹೊಡಿಬೇಕಾದ್ರೆ ಎತ್ತಿ ಬಾಕ್ಸಿಗೆ ಹಾಕಿ ಮ್ಯಾಲೆ ಇಟ್ಬಿಟ್ಟೇನಿ. ನಾನೇನು ಜಾಸ್ತಿ ಯೂಸ್ ಮಾಡೋಂಗಿಲ್ಲ, ಅಷ್ಟು ದೊಡ್ಡದು ಪಾತ್ರೆ ಕೆಳಗನು ಇಡೋಕೆ ಜಾಗ ಇಲ್ಲ ಅಂತೇಳಿ ಎತ್ತಿ ಮ್ಯಾಲ್ಗಡೆ ಇಟ್ಬಿಟ್ಟೇನಿ. ಆದ್ರೆ ಇವಾಗ ನೋಡ್ರಿ ಬೇಕಾಗಿತ್ತದ ಸ್ಟೀಮ್ ಮಾಡೋಕೆ, ಆದ್ರೆ ಮತ್ತೆ ಇನ್ನೆಲ್ಲಿ ತಕ್ಕೊಳ್ಳೋದಂತೇಳಿ ದೊಡ್ಡ ಬಾಳ್ಗೆ ಇತ್ತು, ಅದೇ ಬಾಳ್ಗೆಗೆ ನೀರು ಹಾಕಿ ಅದೊಂದು ಸ್ಟ್ಯಾಂಡ್ ಇಟ್ಟು ಪ್ಲೇಟ್ ಒಳಗೆಲ್ಲನೂ ಈ ರೀತಿ ಹಾಕಿ ಇವಾಗ ಸ್ಟೀಮ್ ಮಾಡ್ಕೊಳಕತ್ತೀನಿ ನೋಡ್ರಿ.
ಅದು ಕೆಳಗಡೆ ಇದ್ದಾಗ ನಾನು ಈ ಥರ ಸ್ಟೀಮ್ ಮಾಡೋ ಅಡುಗೆ ಏನು ಮಾಡ್ತಾನೆ ಇರಲಿಲ್ಲ. ಸುಮ್ಮನೆ ಕೆಳಗಿಟ್ಕೊಂಡು ಏನು ಮಾಡೋದು, ಜಾಗ ಬೇರೆ ಇಲ್ಲ ಅಂತೇಳಿ ಅದನ್ನು ತೆಗೆದಿಟ್ನಿ. ಖರೆ ಇವತ್ತು ಬೇಕಾಗಿತ್ತದು. ಹಂಗೆ ಸ್ಟೀಮ್ ಮಾಡೋಕೆ ಇಟ್ಕೊಂಡು ಇಟ್ಕೊಂಡು ಅದಕ್ಕೆ ಬೇಕಾಗಿರೋ ತರಕಾರಿ ಎಲ್ಲ ಕಟ್ ಮಾಡ್ಕೊತೇನೆ ನೋಡಿರಿ. ಈರುಳ್ಳಿ, ಟೊಮೆಟೊ, ಸೌತೆಕಾಯಿ ಇಷ್ಟ ಬೇಕು ಅದಕ್ಕೆ. ಇವನ್ನಷ್ಟ ಸಣ್ಣಗೆ ಕಟ್ ಮಾಡ್ಕೋಬೇಕು. ಚಾಪಿಂಗ್ ಬೋರ್ಡ್ ನೋಡಿರಿ ತರಿಸ್ಕೋಬೇಕು ನಾನು, ಸ್ಟೀಲ್ದು ಸ್ಟೀಲ್ದ ತರಿಸ್ಕೋಬೇಕಂತೇಳಿ ಇವಾಗ ಪೆಂಡಿಂಗ್ ಇಟ್ಟನಿ. ವುಡನದು ಐತಿ, ಪ್ಲಾಸ್ಟಿಕ್ಕದ್ದು ಐತಿ, ಎರಡೂ ಐತಿ. ಆದ್ರೆ ವುಡನದು ಅದು ತ ಪ್ರತಿ ಸರಿ ತರಕಾರಿ ಹೆಚ್ಚಿದಾಗ ತೊಳೆದು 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 ಅದೊಂಥರ ಹಾಳಾಗಿಬಿಟ್ಟತಿ. ಹಾಗಾಗಿ ಅದನ್ನು ಹಾಗೆ ಇಟ್ಟನಿ, ಬಿಸಾಕಿಲ್ಲ ಐತಿ. ಆಮೇಲೆ ಪ್ಲಾಸ್ಟಿಕ್ದು ನನ್ಗೆ ಹಿಂಗೆ ಕಮೆಂಟ್ ಮಾಡಿದ್ರು ಒಬ್ಬರು, ಪ್ಲಾಸ್ಟಿಕ್ಕಿದು ಯೂಸ್ ಮಾಡಬೇಡ್ರಿ ಅಂತೇಳಿ. ಅವಾಗಿಂದ ಅವ್ರು ಹೇಳ್ದಾಗಿಂದ ನನ್ಗೆ ಅದನ್ನು ಯೂಸ್ ಮಾಡೋಕೆ ಮನ್ಸಾಗವತ್ತು, ಹಾಗಾಗಿ ಅದನ್ನು ತೆಗ್ದಿಟ್ಬಿಟ್ಟನಿ. ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಸ್ಟೀಲದ್ದು ತರ್ತೇನೆ. ತರೋವರೆಗೂ ಮಾತ್ರ ತರಕಾರಿ ಎಲ್ಲ ಏನದು ಟೈಲ್ಸ್ ಮೇಲೆ ನೋಡಿರಿ, ಗ್ಯಾಸ್ ಕಟ್ಟಿ ಮೇಲೆ ಕಟ್ ಮಾಡ್ಕೋತೀನಿ. ಈರುಳ್ಳಿ, ಟೊಮೆಟೊ, ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಇವಾಗ ಬಾದಾಮಿನ ಈ ಈ ರೀತಿ ಬಿಡಿಸ್ಕೊಳತ್ತೇನೆ ನೋಡಿರಿ. ನಾವು ಬಿಸಿನೀರಾಗ ಒಂದು ಹತ್ತು ನಿಮಿಷ ನೆನೆಸಿದ್ರೆ ಸಾಕು ನೋಡಿರಿ, ಎಷ್ಟು ಚಂದ ಬಾದಾಮಿ ಏನದು ಬಿಚ್ಚಾತಾವಂತೇಳಿ. ಬಾದಾಮಿ ಎಲ್ಲನೂ ಬಿಡಿಸಿ ಇವಾಗ ಒಂದು ಮಿಕ್ಸಿ ಜಾರಿಗೆ ಬಾದಾಮಿ ಹಾಕ್ಕೊಂಡಿದ್ದೇನೆ ನೋಡಿರಿ. ಆಮೇಲೆ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೇನೆ. ಆಮೇಲೆ ಒಂದು ಸ್ವಲ್ಪ ಉಪ್ಪು ನೋಡ್ಕೊಂಡು ಉಪ್ಪು ಹಾಕೋರಿ, ಕಡಿಮೆನೇ ಹಾಕೋರಿ, ಆಮೇಲೆ ಮೇಲೆ ಉದುರ್ಸ್ಕೋಕೆ ಬರ್ತೈತಿ. ಹಾಗಾಗಿ ಒಂದು ಸ್ವಲ್ಪ ನಾನು ಉಪ್ಪು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಳತ್ತೀನಿ. ಹಾಕಿ ಸ್ವಲ್ಪ ನೀರು ಹಾಕಿ ನಾವು ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಅಗದಿ ನೈಸಾಗಿ ಏನು ಪೇಸ್ಟ್ ಮಾಡ್ಕೋಬೇಡ್ರಿ, ತರಿ ತರಿ ಇದ್ರೆ ಸಾಕು. ನೋಡಿರಿ, ಈಗ ನಾನು ಇದನ್ನು ಪೇಸ್ಟ್ ಮಾಡ್ಕೊಂಡೀನಿ. ಇವಾಗ ಇದು ರೆಡಿ ಆಗೈತಿ. ಇದನ್ನು ಒಂದು ಸಪ್ರೇಟ್ ಬೌಲಿಗೆ ನಾನು ತೆಗೆದಿಟ್ಕೊಳಕತ್ತೀನಿ. ಬುಲೆಟ್ ಮಿಕ್ಸರ್ ಇತ್ತಂದ್ರೆ ಅದ್ರೊಳಗೆ ನಾವು ಸಣ್ಣ ಜಾರ್ ಇರ್ತೈತಿ, ಅದ್ರೊಳಗೆ ಆರಾಮಾಗಿ ರುಬ್ಕೋಬೋದು. ಆದ್ರೆ ಈ ಮಿಕ್ಸಿ ಜಾರೊಳಗೆ ಸ್ವಲ್ಪ ಐಟಮ್ಸ್ ಇದ್ರೆ ಸರಿಯಾಗಿ ಏನದು ಪೇಸ್ಟ್ ಆಗಂಗಿಲ್ಲ ನೋಡಿರಿ. ನಾನು ಒಂದು ತೊಗೋಬೇಕಂತ ಅನ್ಕೋತೀನಿ, ನೋಡೋಣಂತ ಯಾವಾಗ ಆಗ್ತತೋ ಗೊತ್ತಿಲ್ಲ. ಇವಾಗ ಇದು ರೆಡಿ ಆಯಿತು. ನಾವೇನು ಆವಾಗಲೇ ಸ್ಟೀಮ್ ಮಾಡೋಕ್ಕಿಟ್ಟಿದ್ದೀವಲ್ಲ ತರಕಾರಿ, ಅದು ಎಲ್ಲ ಇವಾಗ ಸ್ಟೀಮ್ ಆಗೈತೆ ನೋಡಿರಿ. ಈಗ ಚಾಕೋಲೆ ಈ ರೀತಿ ಚುಚ್ಚಿ ನೋಡತ್ತೆ ನಾನು, ಬೆಂದತೋ ಇಲ್ಲೋ ಅಂತೇಳಿ. ಕರೆಕ್ಟಾಗಿ ಹತ್ತು ನಿಮಿಷದೊಳಗೆ ನೀಟಾಗಿ ಬೆಂದಿತ್ತು ನೋಡಿರಿ. ಒಂದು ಮಿಕ್ಸಿಂಗ್ ಬೌಲ್ಗೆ ಇವಾಗ ಎಲ್ಲನೂ ಹಾಕ್ಕೊಳತ್ತೇನೆ ನೋಡಿರಿ ನಾನು. ಸ್ಟೀಮ್ ಮಾಡಿರೋವಂಥ ಬೀಟ್ರೂಟು, ಕಾರ್ನು, ಆಮೇಲೆ ಕಾಬೂಲ್ ಕಡಲೆ. ಕಾಬೂಲ್ ಕಡಲೆ ಇಲ್ಲ ಅಂತಂದ್ರೆ ಮಾಮೂಲಿ ಕಡಲೆ ಬರ್ತಾವಲ್ಲ, ಅವನ್ನೂ ಹಾಕೋಬೋದು ನೀವು. ನೆನೆ ಇಟ್ಟು ಸ್ಟೀಮ್ ಮಾಡ್ಕೋಬೋದು.
ಇವಾಗ ಇದಕ್ಕೆ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ತರಕಾರಿ, ಈರುಳ್ಳಿ, ಟೊಮೆಟೊ ಮತ್ತು ಸೌತೆಕಾಯಿ, ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ನಾನು ಸ್ವಲ್ಪ ಸ್ವಲ್ಪನ ಹೆಚ್ಕೊಂಡೇನಿ ನೋಡಿರಿ, ಯಾಕಂದ್ರೆ ಕ್ವಾಂಟಿಟಿ ಜಾಸ್ತಿ ಆತಂದ್ರೆ ಸುಮ್ಮ ವೇಸ್ಟ್ ಆಗ್ತದೆ ಅಂತೇಳಿ. ಸ್ವಲ್ಪ ಸ್ವಲ್ಪನ ಒಂದು ಸಣ್ಣ ಈರುಳ್ಳಿ, ಒಂದು ಸಣ್ಣದು ಟೊಮೆಟೊ, ಒಂದು ಅರ್ಧ ಸೌತೆಕಾಯಿ ಅಷ್ಟೇ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಇದನ್ನು ಎಲ್ಲನೂ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿವಲ್ಲ ಬಾದಾಮಿ ಪೇಸ್ಟು, ಅದನ್ನಷ್ಟೇ ಇದ್ರ ಮೇಲೆ ಹಾಕ್ಕೊಂಡ್ರೆ ರೆಡಿ ಆಯ್ತು ನೋಡಿರಿ. ನಾವು ಇದ್ರಾಗ ನಾವು ಉಪ್ಪು ಖಾರ ಎಲ್ಲ ಹಾಕಿರೋದ್ರಿಂದ ಮ್ಯಾಲೇನು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸ್ವೀಟ್ ಕಾರ್ನದು ಎಲ್ಲ ಹಾಕಿರ್ತವಲ್ಲ, ಅದು ಟೇಸ್ಟ ಹಂಗೆ ಬರೋಬ್ಬರ ಅನ್ನಿಸ್ತತಿ. ಜಾಸ್ತಿ ಉಪ್ಪು ಖಾರ ಹಾಕ್ಕೊಂಡ್ರೆ ಅಷ್ಟೊಂದು ಟೇಸ್ಟ್ ಇರಂಗಿಲ್ಲ ಇದು. ಲಾಸ್ಟಿಗೆ ಏನದು ಫ್ರೈ ಮಾಡಿ ಇಟ್ಕೊಂಡಿರುವಂಥ, ಅಂದ್ರೆ ಹುರಿದು ಇಟ್ಕೊಂಡಿರುವಂಥ ಕಡಲೆಕಾಯಿ ಬೀಜನ ಹಾಕ್ಕೊಂಡೇನಿ ನೋಡಿರಿ ನಾನು. ನೀವು ಇದನ್ನು ಹಾಕ್ಕೋಬೋದು, ಏನಾದರೂ ಪಂಪ್ಕಿನ್ ಸೀಡ್ಸು ಆ ಥರ ಎಲ್ಲ ಬರ್ತಾವಲ್ಲ ಅವನ್ನೂ ಹಾಕ್ಕೋಬೋದು. ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತೈತೆ ನೋಡಿರಿ. ಅಗದಿ ಹೆಲ್ದಿ ಆಗಿರುವಂಥ ಸಲಾಡ್ ಅಂತ ಹೇಳ್ಬೋದು. ಡಯಟ್ ಮಾಡೋರು ತಿನ್ಬೋದು, ವೆಯ್ಟ್ ಲಾಸ್ ಮಾಡ್ಬೇಕನ್ನೋರು ಆ ಸಲಾಡ್ನ ತಿನ್ಬೋದು ನೋಡಿರಿ. ನಾವು ಅದೇ ಸಲಾಡ್ ತಿಂದೀವಿ. ಆಮೇಲೆ ಒಂದು ತಾಸು ಹಳ್ಳಿ ಪವರ್ ನೋಡಿದ್ದೀವಿ. ಹಳ್ಳಿ ಪವರ್ ನೋಡಿ ಇವಾಗ ಮಲ್ಕೋಬೇಕಂತೇಳಿ ಬಂದೇವು ನೋಡಿರಿ. ಸಾನ್ವಿ ಹಾಸಿಗೆ ಮಾಡಕತ್ತಾಳು. ದಿನ ಇವಾಗ ಹಾಸಿಗೆ ಮಾಡೋದು ಸಾನ್ವಿದನ ಡ್ಯೂಟಿ ಆಗಿಬಿಟ್ಟತಿ. ಆಕಿ ಇದೊಂದು ಕೆಲಸ ಕಲ್ತ್ಕೊಂಡ್ಬಿಟ್ಟಾಳು, ಹಾಗಾಗಿ ನಾನು ಮಾಡ್ತೇನೆ ನಾನು ಮಾಡ್ತೇನೆ ಅಂತ ಅನ್ನತ್ತಿರ್ತಾಳು. ನನಗೂ ಒಂದು ಕೆಲಸ ಕಡಿಮೆ ಆತಲ್ಲ ಅಂತೇಳಿ ಆಕೆಗೆ ಬಿಟ್ಟಿರ್ತೇನೆ ನೋಡಿರಿ. ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ವ್ಲಾಗ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ಮತ್ತೊಂದು ಹೊಸ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.